ಗ್ರಾಮ ದೇವತೆ ದುರ್ಗಮ್ಮ ದೇವಸ್ಥಾನ ವತಿಯಿಂದ ದಸರಾ ಮಹೋತ್ಸವವನ್ನು ಪ್ರತಿ ವರ್ಷ ನಡೆಸಿದ ರೀತಿಯಲ್ಲಿ ಈ ವರ್ಷವೂ ಕೂಡ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಅದು ಶಾಸ್ತ್ರೋಕ್ತವಾಗಿ ನಡೀತಕ್ಕಂಥ ಈ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ನಾವು ಪ್ರಾಥಮಿಕವಾಗಿ ಇವಾಗತ್ತೆಲ್ಲರೂ ಕೂಡ ಕೂತು ಚರ್ಚೆ ಮಾಡಿದ್ವಿ. ಯಾವುದೇ ರೀತಿ ನಡೆ ದಸರಾ ಮಹೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ಸತತವಾಗಿ ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೂ ಕೂಡ ಸುಮಾರು ಹತ್ತು ದಿವಸಗಳ ಕಾಲ, ಹತ್ತು ಹನ್ನೊಂದು ದಿವಸ ಕಾಲ ಸತತವಾಗಿ ಅನೇಕ ರೀತಿಯಾದಂಥ ಕಾರ್ಯಕ್ರಮಗಳು ಕೂಡ ನಡೀತಾರೆ. ಹೆಚ್ಚು ಜನ ಬರುವಂಥ ಸಂದರ್ಭದಲ್ಲಿ ಈಗ ಯಾವ ರೀತಿಯಾಗಿ ಮಾಡಬೇಕು, ಯಾರ್ಯಾರು ಏನು ಜವಾಬ್ದಾರಿಕೆ ಬರಬೇಕು ಅಂತಕ್ಕಂಥದ್ರ ಬಗ್ಗೆ ಪೂರ್ವಭಾವಿಯಾಗಿ ಚರ್ಚೆ ಮಾಡೋದಕ್ಕೋಸ್ಕರ ನಾವು ನಮ್ಮ ತಹಸೀಲ್ದಾರರು, ಅವರ ಮುಜರಾಯಿ ಆಫೀಸರು ಮತ್ತು ಅಧಿಕಾರಿಗಳೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇದನ್ನು ಪ್ರತಿ ವರ್ಷ ನಡೆಸಿದ ರೀತಿಯಲ್ಲಿ ಈ ಸರಿಯೂ ಕೂಡ ನಡೆಸೋದು ಅಂತಕ್ಕಂಥ ತೀರ್ಮಾನದ ಜೊತೆಗೆ ಅತಿ ವಿಜೃಂಭಣೆಯಿಂದ ಮಾಡಬೇಕು. ಮತ್ತು ಎಲ್ಲ ಒಂದು ಕಡೆ ಮುಖ್ಯವಾಗಿ ಈಗ ರಾಜಗೋಪುರ ಈಗ ಇನ್ನೂ ಪ್ರಾರಂಭ ಆಗಿದೆ. ರಾಜಗೋಪುರವನ್ನು ಆದಷ್ಟು ಬೇಗ ಮುಗಿಸಿ ದೇವಸ್ಥಾನದ ಕೆಲಸವನ್ನು ಪೂ ಸಂಪೂರ್ಣಗೊಳಿಸಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರೆಲ್ಲರೂ ಕೂಡ ಬರಬೇಕು, ಈ ಅವಕಾಶವನ್ನು ಉಪಯೋಗಿಸ್ಕೋಬೇಕು. ಇಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಳ್ಬೇಕು. ಮತ್ತು ಇವತ್ತು ದೇವಿ ಆರಾಧನೆಯಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಮತ್ತು ತತ್ಸಮಾನವಾಗಿ ದೇವಸ್ಥಾನದ ಜೀರ್ಣೋದ್ಧಾರದ ಕಾರ್ಯಕ್ರಮವನ್ನು ಕೂಡ ಅಷ್ಟೇ ವೇಗದಲ್ಲಿ ನಡೆದು ನಾವು ಯಾವುದೇ ರೀತಿಯಲ್ಲೂ ಕೂಡ ಮುಂದಿನ ವರ್ಷ ದಸರಾದೊತ್ತಿಗೆ ರಾಜಗೋಪುರವನ್ನು ಪರಿಪೂರ್ಣವಾಗಿ ಮುಗಿಸಿ ಇವತ್ತು ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಹೊರಟಿದ್ದೇವೆ. ಎಲ್ಲರ ಭಕ್ತಾದಿಗಳು ಮತ್ತೆಲ್ಲರೂ ಕೂಡ ಸಹಕಾರ ಬೇಕಾಗ್ತದೆ. ಇದು ಇವತ್ತು ಅಭಿವೃದ್ಧಿಯ ಪಥದಲ್ಲಿ ಹೋಗ್ತಾ ಇರ್ತಕ್ಕಂಥ ಸಿರಾ ನಗರಕ್ಕೆ ಇದೊಂದು ಕಿರೀಟಪ್ರಾಯವಾಗಿರ್ತಕ್ಕಂಥ ಹಬ್ಬ, ದಸರಾ ಹಬ್ಬ, ನಾಡ ಹಬ್ಬ. ಇವತ್ತು ಮೈಸೂರಿನಷ್ಟೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಹಬ್ಬವನ್ನು ನಾವೆಲ್ಲ ಕೂಡಿ ಸಂತೋಷದಿಂದ ಆಚರಿಸುವಂಥ ಕೆಲಸವನ್ನು ಮಾಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.